ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಬನ್ನಿ ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡೋಣ. ಕರಾವಳಿಯಲ್ಲಿ ಕೆಲವು ದಿನಗಳಿಂದ ತುಂಬ ಚೆನ್ನಾಗಿ ಮಳೆ ಆಗ್ತಾ ಇದೆ. ಇವತ್ತು ಕೂಡ ಬೆಳಿಗ್ಗೆ ಚೆನ್ನಾಗಿ ಮಳೆ ಆಯಿತು. ಏನೋ ಸೆಪ್ಟೆಂಬರ್ ಮೂರನೇ ತಾರೀಕಿಂದ ಮಳೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ರು. ಬಟ್ ಇವಾಗಿನ ಪರಿಸ್ಥಿತಿ ನೋಡ್ತಾ ಇದ್ರೆ ಆ ಥರ ಕಾಣಿಸ್ತಾ ಇಲ್ಲ. ಸ್ವಲ್ಪ ಆತಂಕ ಇದೆ, ನೋಡಬೇಕು ಮುಂದಿನ ದಿನದಲ್ಲಿ ಯಾವ ಥರ ಆಗುತ್ತೆ ಅಂತ. ಇನ್ನೊಂದು ಬಾರಿ ಬೋರ್ಡೋ ಸ್ಪ್ರೇ ಕೊಡೋ ಅಗತ್ಯ ಬೀಳುತ್ತೆ ಅಂತ ಅನಿಸ್ತಾ ಇದೆ ಸದ್ಯದ ಪರಿಸ್ಥಿತಿ ನೋಡುವಾಗ. ಹಾಗೆಯೇ ಇವತ್ತು ಏನೆಲ್ಲ ಕೆಲಸಗಳಿದೆ ಅಂತ ನೋಡೋಣ ಬನ್ನಿ, ಬ್ಲಾಗನ್ನು ಕಂಟಿನ್ಯೂ ಮಾಡೋಣ. ಇವಾಗ ಬೆಳಗ್ಗೆ ಏಳು ಗಂಟೆ ಆಯಿತು, ಇನ್ನು ಬ್ರೇಕ್ಫಾಸ್ಟ್ ಮಾಡಿ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಇವತ್ತು ಬೆಳಗಿಂದ ತುಂಬ ಚೆನ್ನಾಗಿ ಮಳೆ ಆಗ್ತಾ ಇತ್ತು. ಹಾಗೇನೆ ಸ್ವಲ್ಪ ಗ್ರಾಫ್ಟಿಂಗ್ ಮಾಡಿದೆ, ಸ್ವಲ್ಪ ಹೊರಗಡೆ ಹೋಗೋದಿತ್ತು. ಏನಕ್ಕೆ ಅಂತ ಹೇಳಿದ್ರೆ ಈ ವರ್ಷ ಮೊದಲ ಬಾರಿಗೆ ಕಾಳು ಮೆಣಸಿನ ಬಳ್ಳಿಗಳಿಗೆ ಸ್ವಲ್ಪ ಮೈಕ್ರೋ ನ್ಯೂಟ್ರಿಯೆಂಟ್ ಸ್ಪ್ರೇ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಕೆಲವೊಂದು ಐಟಮ್ಸ್ಗಳನ್ನೆಲ್ಲ ತರೋದಿತ್ತು. ಅದಕ್ಕೋಸ್ಕರ ಇವಾಗ ಹೊರಗಡೆ ಹೋಗಿ ಬಂದು ಇವಾಗ ತೋಟದ ಕಡೆ ಹೋಗ್ತಾ ಇದ್ದೀನಿ. ಸೊ ಈ ಬಾರಿ ಯಾವುದನ್ನೆಲ್ಲ ಸ್ಪ್ರೇಯನ್ನು ಕೊಡ್ತೀನಿ ಅಂತ ಮುಂದಿನ ದಿನಗಳ ವ್ಲಾಗಲ್ಲಿ ಡೀಟೇಲ್ ಆಗಿ ತೋರಿಸ್ತೀನಿ. ಏನಕ್ಕೆ ಅಂದರೆ ಇನ್ನೊಂದು ವಾರದಲ್ಲಿ ಸ್ವಲ್ಪ ಚೆನ್ನಾಗಿ ಬಿಸಿಲು ಬರ್ಬೋದು ಅಂತ ಕಾಣಿಸ್ತಾ ಇದೆ. ಬಿಸಿಲು ಚೆನ್ನಾಗಿ ಶುರುವಾದಾಗ ಫಾಯ್ಲರ್ ಸ್ಪ್ರೇಯನ್ನು ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಅದರ ಬಗ್ಗೆ ಎಲ್ಲ ಮುಂದಿನ ದಿನಗಳ ವ್ಲಾಗಲ್ಲಿ ಖಂಡಿತವಾಗ್ಲೂ ತಿಳಿಸ್ತೀನಿ, ಏನೆಲ್ಲ ನ್ಯೂಟ್ರಿಯೆಂಟ್ಸ್ಗಳನ್ನು ಆ್ಯಡ್ ಮಾಡ್ತಾ ಇದ್ದೀವಿ ಸ್ಪ್ರೇ ಮಾಡೋದಕ್ಕೆ ಅಂತ. ಹಾಗೆಯೇ ಇವಾಗ ನಿನ್ನೆ ಸುಲಿದಿರೋ ತೆಂಗಿನಕಾಯಿಗಳನ್ನೆಲ್ಲ ಮಾರ್ಕೆಟ್ಗೆ ತೊಗೊಂಡು ಹೋಗಬೇಕು. ಅದಕ್ಕೋಸ್ಕರ ಇವಾಗ ತೋಟಕ್ಕೆ ಹೋಗಿ ಅದನ್ನು ಗೋಣಿ ಚೀಲಕ್ಕೆಲ್ಲ ತುಂಬೋ ಕೆಲಸ ಇದೆ. ಅದಕ್ಕೋಸ್ಕರ ಇವಾಗ ಹೊರಟಿದ್ದೀನಿ. ಬನ್ನಿ ಹಾಗಿದ್ರೆ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಇವತ್ತು ಏನೆಲ್ಲ ಕೆಲಸಗಳಿದೆ ಅಂತ ನೋಡೋಣ. ಇವಾಗ ಸದ್ಯದ ಪರಿಸ್ಥಿತಿ ನೋಡಿದರೆ ಇವತ್ತು ಬಿಸಿಲಿನ ವಾತಾವರಣ ಇದೆ. ನೋಡಬೇಕು ಇನ್ನು ಮಧ್ಯಾಹ್ನ ನಂತರ ಯಾವ ಥರ ಆಗುತ್ತೆ ಅಂತ. ಇವಾಗ ಗಂಟೆ ಹನ್ನೊಂದು ಆಗ್ತಾ ಬಂತು. ಅಟ್ಲೀಸ್ಟ್ ಒಂದು ಸ್ವಲ್ಪ ಬಿಸಿಲು ಬಂದರೆ ನಮಗೂ ನೆಮ್ಮದಿ. ಇವಾಗ ಕೊಳೆ ರೋಗ ಸ್ವಲ್ಪ ಸ್ವಲ್ಪ ಶುರುವಾಗೋ ಸೂಚನೆಗಳು ಕಾಣಿಸ್ತಾ ಇದೆ. ಹಾಗೆ ಬನ್ನಿ ಇವಾಗ ಗೋಣಿ ಚೀಲವನ್ನೆಲ್ಲ ತಗೊಂಡು ಹೋಗಬೇಕು ತೆಂಗಿನಕಾಯಿಯನ್ನು ತುಂಬೋದಕ್ಕೆ. ನೋಡಿ ಇಲ್ಲಿ ನಾನು ಅಂಗಳದ ತುದಿಯಲ್ಲಿದ್ದೆ, ಅದು ಮಗಳಿಗೆ ಗೊತ್ತಾಯಿತು. ಇವಾಗ ನನ್ನ ನೋಡ್ಕೊಂಡು ಬರ್ತಾ ಇದ್ದಾಳೆ ಇಲ್ಲಿ. ಜೀಜಿದ್ದು ಮಗಳಲ್ಲಿ ಹಾಯ್ ಹಲೋ ಮೆಲ್ಲ ಜೀಜಿದ್ದಲ್ಲಿ ಬೇಡ ಬೇಡ ಮಗಳು, ಜಂಪ್ ಮಾಡು, ಜಂಪ್ ಮಾಡಿ ಬಾ.
ಜಂಬ
ಇವತ್ತು ವರ್ಕರ್ಸ್ ಕೂಡ ಯಾರೂ ಇದ್ದಿಲ್ಲ, ಅದಕ್ಕೋಸ್ಕರ ನಿನ್ನೆನೇ ತೆಂಗಿನಕಾಯಿ ಸುಲಿಯೋ ಕೆಲಸ ಆಗಿತ್ತು. ಇವಾಗ ಗೋಣಿ ಚೀಲವನ್ನು ತಗೊಂಬಂದು ಎಲ್ಲ ಕಾಯಿಗಳನ್ನು ಇವಾಗ ಗೋಣಿಯಲ್ಲಿ ತುಂಬಿ ಇಡ್ತಾ ಇದ್ದೀನಿ. ನೀರಿರೋ ಕಾಯಿ ಹಾಗೆಯೇ ನೀರು ಆರಿರೋ ಕಾಯಿಗಳನ್ನು ಸಪ್ರೇಟಾಗಿ ಗೋಣಿ ಚೀಲದಲ್ಲಿ ತುಂಬಬೇಕಾಗತ್ತೆ. ಏನಕ್ಕೆ ಅಂದರೆ ರೇಟ್ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಎರಡಕ್ಕೂ. ಕಳೆದ ಬಾರಿ ತೆಂಗಿನಕಾಯಿಯನ್ನು ಸೇಲ್ ಮಾಡುವಾಗ ನೀರಿರೋ ಕಾಯಿಗೆ ಮೂವತ್ತ ಮೂರು ರೂಪಾಯಿ ಹಾಗೆಯೇ ನೀರಾರಿರೋ ಕಾಯಿಗೆ ಮೂವತ್ತೈದು ರೂಪಾಯಿ ಸಿಕ್ಕಿತ್ತು. ಬಟ್ ಇವಾಗ ರೇಟ್ ಸ್ವಲ್ಪ ಡ್ರಾಪ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ಇನ್ನೇನು ಮಧ್ಯಾಹ್ನ ಆಗ್ತಾ ಬಂತು. ಮನೆಗೆ ಹೋಗ್ಬಿಟ್ಟು ಎರಡು ಮೂರು ಶಾಪ್ಗಳಿಗೆ ಕಾಲ್ ಮಾಡಿ ಕೇಳಬೇಕು, ಯಾರು ಬೆಸ್ಟ್ ರೇಟ್ ಕೊಡ್ತಾರೋ ಅವ್ರಿಗೆ ಸೇಲ್ ಮಾಡೋದು.
ಚೆನ್ನಾಗಿರೋ ಕಾಯಿಗಳನ್ನು ಇವಾಗ ಗೋಣಿ ಚೀಲದಲ್ಲಿ ತುಂಬಾಯಿತು. ಇದನ್ನು ಇನ್ನು ಕಟ್ಟಿಬಿಟ್ಟು ಅಗ್ರೋ ಕಾರ್ಟನ್ನು ತೊಗೊಂಬರ್ಬೇಕು. ಇವಾಗ ಮಧ್ಯಾಹ್ನ ಆಗ್ತಾ ಬಂತು, ಇನ್ನು ಊಟದ ನಂತರ ತೊಗೊಂಬರ್ಬೇಕು. ಅಗ್ರೋ ಕಾರ್ಟಲ್ಲಿ ಲೋಡ್ ಮಾಡಿ ಮಾರ್ಕೆಟ್ಗೆ ಇವತ್ತೇ ತೊಗೊಂಡೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಸ್ವಲ್ಪ ಬೇರೆ ಕೆಲಸಗಳಿದೆ, ಅದಕ್ಕೋಸ್ಕರ. ಸೊ ಬನ್ನಿ ಹಾಗಿದ್ರೆ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ. ಇವಾಗ ಸದ್ಯದ ಪರಿಸ್ಥಿತಿ ನೋಡಿದ್ರೆ ಬಿಸಿಲಿರೋ ವಾತಾವರಣ ಇದೆ. ನೋಡೋಣ ಯಾವ ಥರ ಕಂಟಿನ್ಯೂ ಆಗುತ್ತೆ ಇವತ್ತಿನ ದಿನ ಅಂತ. ಸೊ ಆಮೇಲೆ ಸಿಗ್ತೀನಿ.
ಮನೆ ಅಂಗಳದಲ್ಲೂ ಸ್ವಲ್ಪ ತೆಂಗಿನಕಾಯಿ ಸುಲಿದಿರೋದಿತ್ತು, ಅದನ್ನು ನಾನು ಮತ್ತು ಅಪ್ಪ ಇಬ್ಬರು ಸೇರಿಕೊಂಡು ಗೋಣಿಯಲ್ಲಿ ತುಂಬಿದ್ವಿ. ಹಾಗೆಯೇ ಅಗ್ರೋ ಕಾರ್ಟಲ್ಲಿ ತೊಗೊಂಬರೋದಿತ್ತು ತೋಟದಿಂದ, ಅದನ್ನು ತೊಗೊಂಬಂದೆ. ಅಪ್ಪ ಕೂಡ ಹೆಲ್ಪ್ ಮಾಡಿದ್ರು ಅದಕ್ಕೆ. ಅದನ್ನೆಲ್ಲ ಓಮ್ನಿಗೆ ಲೋಡ್ ಮಾಡಿ ಇವಾಗ ಮಾರ್ಕೆಟ್ಗೆ ತಗೊಂಡು ಹೋಗಬೇಕು. ಆವಾಗಲೇ ಹೇಳ್ದಂಗೆ ಕಳೆದ ಬಾರಿ ಸೇಲ್ ಮಾಡಿರೋದಕ್ಕಿಂತ ಇವಾಗ ಮಾರ್ಕೆಟ್ ಸ್ವಲ್ಪ ಡ್ರಾಪ್ ಆಗಿತ್ತು. ಹಸಿ ತೆಂಗಿನಕಾಯಿಗೆ ಮೂವತ್ತೆರಡು ರೂಪಾಯಿ, ಹಾಗೆಯೇ ನೀರು ಆರಿರೋ ಕಾಯಿಗೆ ಮೂವತ್ತ್ನಾಲ್ಕು ರೂಪಾಯಿ ಹಂಗೆ ಸೇಲ್ ಮಾಡಿದೆ ಇವತ್ತು. ಅರೌಂಡ್ ಒಂದು ಐದು ಕ್ವಿಂಟಾಲ್ ಆಗುವಷ್ಟು ಕಾಯಿ ಇತ್ತು.
ಇದರಲ್ಲಿ ಅರೌಂಡ್ ಇನ್ನೂರರಿಂದ ಇನ್ನೂರೈವತ್ತು ಗಿಡಗಳಾಗ್ಬೋದು. ನಮ್ಮ ರಿಲೇಟಿವ್ಸ್ ಒಬ್ಬರು ಆಲ್ರೆಡಿ ಕೇಳಿದ್ರು, ಅದಕ್ಕೋಸ್ಕರ ಇವಾಗ ಸೆಲೆಕ್ಟ್ ಮಾಡಿ ಚೆನ್ನಾಗಿ ಬಂದಿರೋ ಗಿಡಗಳನ್ನು ಒಂದು ಕಡೆ ಇಟ್ಟಿದ್ದೀನಿ. ಇವತ್ತು ಬಂದು ತಗೊಂಡು ಹೋಗ್ತಾರೆ ಅವರು. ನೋಡಿ, ಇದು ಪನಿಯೂರು ಒಂದು ಜಾತಿಯ ಕಾಳು ಮೆಣಸಿನ ಗಿಡಗಳನ್ನು ಹಿಪ್ಪಲಿಗೆ ಗ್ರಾಫ್ಟ್ ಮಾಡಿರೋದು. ಇಷ್ಟು ದಿನಗಳಿಂದ ಗ್ರಾಫ್ಟ್ ಮಾಡೋದನ್ನು ತೋರಿಸ್ತಾ ಇದ್ದೆ, ಗ್ರಾಫ್ಟ್ ಮಾಡಿರೋ ಗಿಡವನ್ನು ತೋರಿಸಿರೋದು ಕಡಿಮೆ ಅಲ್ವಾ. ಇವಾಗ ಇಲ್ಲಿ ಚೆನ್ನಾಗಿ ಬಂದಿರೋ ಗಿಡಗಳನ್ನು ಸೆಲೆಕ್ಟ್ ಮಾಡಿ ಇಟ್ಟಿರೋದು.
ನಮಸ್ಕಾರ ಸ್ನೇಹಿತರೆ, ಮರುದಿನ ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗಿಂದ ಸ್ವಲ್ಪ ಬಿಸಿಲಿನ ವಾತಾವರಣ ಇದೆ. ಹಾಗೆಯೇ ತೋಟದಲ್ಲಿ ಕೆಲವೊಂದು ಮರಗಳಲ್ಲಿ ಕೊಳೆ ರೋಗ ತಿರ್ಗಾ ಸ್ಟಾರ್ಟ್ ಆಗಿರೋ ಸೂಚನೆಗಳು ಕಾಣಿಸ್ತಾ ಇದೆ. ಅದಕ್ಕೋಸ್ಕರ ನೋಡಿ ಇಲ್ಲಿ ಒಂದು ಅರ್ಧ ಬ್ಯಾರಲ್ ಆಗುವಷ್ಟು ಬೋರ್ಡವನ್ನು ತಯಾರು ಮಾಡಿ ಇವಾಗ ಸ್ಪ್ರೇ ಮಾಡೋಣ ಅಂತ ಇವಾಗ ಮಧ್ಯಾಹ್ನ ನಂತರ ಹೊರಟಿದ್ದೀವಿ. ಅದಕ್ಕೋಸ್ಕರ ಬೇಕಾಗಿರೋ ತಯಾರಿಯನ್ನು ಮಾಡಿಕೊಂಡು ಇವಾಗ ದೋಟಿಯನ್ನು ತಗೊಂಡು ತೋಟದ ಕಡೆ ಹೋಗಬೇಕು.
ಕೆಲವೊಂದು ಮರಗಳಲ್ಲಿ ಎಳೆದಾಗಿರೋ ಅಡಿಕೆಗಳು ಬೀಳೋದು ಕಾಣಿಸೋದಕ್ಕೆ ಸಿಕ್ಕಿದೆ, ಬಟ್ ಅದರಲ್ಲಿ ಯಾವುದೇ ಫಂಗಸ್ ಕಾಣಿಸ್ತಾ ಇಲ್ಲ. ಆದರೆ ಈ ಟೈಮಲ್ಲಿ ಆ ಥರ ಎಳೆ ಅಡಿಕೆಗಳು ಬೀಳೋದು ತುಂಬಾ ಅಪರೂಪ.
ಇವಾಗಷ್ಟೇ ಹೇಳಿದೆ ಅಲ್ವಾ ಎಳೆ ಅಡಿಕೆಗಳು ಬೀಳ್ತಾ ಇದೆ ಅಂತ. ಇದು ಇಲ್ಲಿ ನೋಡಿ ಮಳೆಗಾಲದ ಅಡಿಕೆಯನ್ನು ತೋಟದಿಂದ ಹೆಕ್ಕಿ ತಗೊಂಡ್ಬಂದಿರೋದು. ಕೆಲವೊಂದು ಹಸಿರು ಅಡಿಕೆಯನ್ನು ಕಾಣಿಸ್ತಾ ಇದೆ ಅಲ್ವಾ, ಅದರಲ್ಲಿ ಫಂಗಸ್ಗಳು ಕಾಣಿಸ್ತಾ ಇದೆ. ಬಟ್ ಈ ಥರದ ಕೆಲವೊಂದು ಅಡಿಕೆಗಳಲ್ಲಿ ಫಂಗಸ್ಗಳು ಏನೂ ಕಾಣಿಸ್ತಾ ಇಲ್ಲ, ಆದರೆ ಮರದಿಂದ ಕೆಳಗಡೆ ಬೀಳ್ತಾ ಇದೆ. ಕೆಲವೊಂದು ಬಾರಿ ಗೊನೆಗೆ ಕೊಳೆ ರೋಗ ಆಲ್ರೆಡಿ ಅಟ್ಯಾಕ್ ಆಗಿದ್ದರೆ ಈ ಥರ ಫಂಗಸ್ ಹೊರಗಡೆ ಅಡಿಕೆಯಲ್ಲಿ ಕಾಣಿಸಿಲ್ಲ ಅಂದ್ರೂ ಅಡಿಕೆಗಳು ಬಿದ್ದೋಗುತ್ತೆ ಅಂತ ಕೆಲವೊಂದು ಕೃಷಿಕರ ಅನುಭವದ ಮಾತುಗಳನ್ನು ಕೇಳಿದ್ದೀವಿ. ಅದಕ್ಕೋಸ್ಕರ ಇವಾಗ ಅಂಥ ಮರಗಳನ್ನು ನೋಟ್ ಮಾಡಿ ಇವಾಗ ತಿರ್ಗಾ ಬೋರ್ಡೋ ಸ್ಪ್ರೇಯನ್ನು ಮಾಡೋದಕ್ಕೆ ಹೊರಟಿರೋದು.
ಇವಾಗ ಹೆಂಗೂ ಕರಾವಳಿಯಲ್ಲಿ ಮಳೆಯ ಪ್ರಮಾಣ ಸ್ವಲ್ಪ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಇವಾಗ ಬೋರ್ಡೋ ಸ್ಪ್ರೇ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಕೊಳೆ ರೋಗ ಕಂಟ್ರೋಲ್ಗೆ ಬರುತ್ತೆ. ಆ ಮರದಲ್ಲಿ ಇದ್ದರೆ ಅದು ಅಲ್ಲಿಗೆ ಸ್ಟಾಪ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಇವಾಗ ಒಬ್ಬರು ವರ್ಕರ್ನ ಹೆಲ್ಪ್ ತಗೊಂಡು ಇವಾಗ ದೋಟಿಯಲ್ಲಿ ಬೋರ್ಡೋ ಸ್ಪ್ರೇ ಮಾಡೋದಕ್ಕೆ ಅಂತ ಹೊರಟಿದ್ದೀವಿ. ಅರೌಂಡ್ ಒಂದು ಐವತ್ತು ಲೀಟರ್ ಆಗುವಷ್ಟು ಬೋರ್ಡೋ ದ್ರಾವಣವನ್ನು ತಯಾರು ಮಾಡಿ ನೋಟ್ ಮಾಡಿರೋ ಮರಗಳಿಗೆ ಸ್ಪ್ರೇ ಮಾಡೋದಕ್ಕೆ ಅಂತ ಬ್ಯಾಟ್ರಿ ಪಂಪನ್ನು ತಗೊಂಡು ಇವಾಗ ತೋಟದ ಕಡೆ ಬಂದಿರೋದು. ನೀವಿವಾಗ ಸ್ಕ್ರೀನ್ ಮೇಲೆ ನೋಡ್ತಾ ಇರೋದು ಕೊಳೆ ರೋಗದ ಅಡಿಕೆ. ಕೊಳೆ ರೋಗ ಬಾಧಿತ ಮರದಿಂದ ಬಿದ್ದಿರೋ ಅಡಿಕೆಯನ್ನು ಇವಾಗ ನೀವು ನೋಡ್ತಾ ಇರೋದು. ಜೋರಾದ ಗಾಳಿ ಮಳೆಯ ಸಮಯದಲ್ಲಿ ಅಡಿಕೆ ಮರದ ತುದಿಗಳು ಈ ಥರ ಜಾಯಿನ್ ಆಗಿಬಿಟ್ರೆ ಕೊಳೆ ರೋಗ ಬರೋ ಚಾನ್ಸಸ್ ತುಂಬಾ ಇರುತ್ತೆ. ಏನಕ್ಕೆ ಅಂದರೆ ಔಷಧಿ ಸ್ಪ್ರೇ ಮಾಡುವಾಗಲೂ ಅಷ್ಟೇ ಕರೆಕ್ಟಾಗಿ ಬೀಳೋದಿಲ್ಲ ಅಂತ ಟೈಮಲ್ಲಿ. ಹಾಗೆಯೇ ವೀಕ್ಷಕರೇ, ಕೆಲವು ವಾರಗಳ ಹಿಂದೆ ಇದೇ ಜಾಗದಲ್ಲಿ ನಿಂತ್ಕೊಂಡು ಕಾಳು ಮೆಣಸಿನ ಬಳ್ಳಿಗೆ ಬೋರ್ಡೋ ಸ್ಪ್ರೇಯನ್ನು ಮಾಡೋದನ್ನು ಒಂದು ವಿಡಿಯೋ ಮಾಡಿದ್ದೆ. ಇಲ್ಲಿ ನಾಲ್ಕರಿಂದ ಐದು ಬಳ್ಳಿಗಳಿಗೆ ಕೊಳೆ ರೋಗ ತುಂಬಾ ಸಿವಿಯರ್ ಆಗಿ ಅಟ್ಯಾಕ್ ಆಗಿತ್ತು. ಬಟ್ ಅದರಲ್ಲಿ ನಮಗೆ ಒಂದು ಬಳ್ಳಿಯನ್ನಂತೂ ಹಂಡ್ರೆಡ್ ಪರ್ಸೆಂಟ್ ಆಗಿ ಕಳ್ಕೊಂಡಿದ್ವಿ. ಇದು ಯಾವುದೇ ಚಿಗುರುವ ಯಾವುದೇ ಸೂಚನೆಗಳು ಇಲ್ಲ. ಬಟ್ ಇಲ್ಲಿ ಪಕ್ಕದಲ್ಲಿ ನೋಡಿ, ಇದರಲ್ಲೂ ಕೂಡ ತುಂಬ ಸಿವಿಯರ್ ಆಗಿ ಅಟ್ಯಾಕ್ ಆಗಿತ್ತು. ಬಟ್ ಅದು ಇವಾಗ ಸ್ವಲ್ಪ ರಿಕವರ್ ಆಗ್ತಾ ಇದೆ, ಹೊಸ ಚಿಗುರುಗಳು ಬರ್ತಾ ಇದೆ. ಐದರಲ್ಲಿ ಒಂದು ಬಳ್ಳಿ ಕಂಪ್ಲೀಟ್ ಆಗಿ ಸತ್ತೋಗಿದೆ, ಉಳಿದಿರೋ ಬಳ್ಳಿಗಳು ರಿಕವರ್ ಆಗಿ ಬರ್ತಾ ಇದೆ. ನೋಡಿ, ಇಲ್ಲಿ ಹೊಸ ಚಿಗುರುಗಳು ಕಾಣಿಸ್ಕೊತಾ ಇದೆ. ಇದಕ್ಕೆ ಬೋರ್ಡೋ ಜೊತೆ ಮೆಟಲಕ್ಸೈಲನ್ನು ಕೂಡ ಆ್ಯಡ್ ಮಾಡಿ ಸ್ಪ್ರೇಯನ್ನು ಕೊಟ್ಟಿದ್ವಿ. ಹಾಗೆಯೇ ನೋಡಿ, ಇಲ್ಲಿ ಬೋರ್ಡೋ ಸ್ಪ್ರೇ ಎಲ್ಲ ಮಾಡಿ ಮನೆ ಕಡೆ ಬರ್ತಾ ಇದ್ದೀವಿ. ಹಾಗೆಯೇ ಮನೆ ಪಕ್ಕದಲ್ಲಿ ಒಂದು ಮರದಲ್ಲಿ ಸ್ವಲ್ಪ ಕೊಳೆ ರೋಗ ಕಾಣಿಸ್ಕೊಂಡಿತ್ತು, ಅದಕ್ಕೂ ಕೂಡ ಇವಾಗ ಸ್ಪ್ರೇ ಮಾಡಿ ಮುಗಿಸಿದ್ವಿ.
ಸಂಜೆ ಐದು ಗಂಟೆ ಆಗ್ತಿದ್ದಂಗೆ ಕೊಳೆ ರೋಗ ಬಂದಿರೋ ಮರಗಳಿಗೆ ಸ್ಪ್ರೇ ಮಾಡೋ ಕೆಲಸ ಆಗೋಯ್ತು ಇವಾಗ. ಹಾಗೆಯೇ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.